ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನಾನು ಅಖಿಲ ಕರ್ನಾಟಕ ರಾಜ್ಯ ಚನ್ನದಾಸರ ಮಾಲದಾಸರಿ ಸೇವಾ ಸಂಘ ತಾಲೂಕು ಘಟಕ ಗಂಗಾವತಿ ಅಧ್ಯಕ್ಷರಾಗಿ ನಾಳೆ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಹನ್ನೊಂದು ಗಂಟೆಗೆ ನಮ್ಮ ಸಮಾಜದ ಕಾರ್ಯಕರ್ತ ಸಮಿತಿಯ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಯಲ್ಲಿ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಗೌರವ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರಿಗೆ ತಿಳುವಳಿಕೆ ಪತ್ರವನ್ನು ಕೊಡಲಾಗಿದೆ. ಎಲ್ಲರೂ ಈ ಸಭೆಗೆ ಬಂದು ಯಶಸ್ಸುಗೊಳಿಸಬೇಕೆಂದು ವಿನಂತಿಸುತ್ತೇನೆ. ಸಭೆಯಲ್ಲಿ ಚರ್ಚಿಸಿದ ವಿಷಯಗಳು: ಹಿಂದಿನ ಸಭೆಯ ನಡವಳಿಕೆಯನ್ನು ಓದುವುದು, ಸಂಘದ ಖಾ ಜಂಟಿ ಖಾತೆ ಬ್ಯಾಂಕ್ನಲ್ಲಿ ತೆರೆಯುವುದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಮಾ ಮತ್ತು ಖರ್ಚಿನ ಪರಿಶೀಲಿಸುವುದು, ಅಲೆಮಾರಿ ಜನಾಂಗದ ನೇರ ಸಾಲ ಮತ್ತು ಉದ್ಯಮಶೀಲತೆ ಮತ್ತು ಮೈಕ್ರೋ ಕ್ರೆಡಿಟು ಮತ್ತು ಗಂಗಾ ಕಲ್ಯಾಣ ಬಗ್ಗೆ ಚರ್ಚಿಸುವುದು, ವಿರೂಪಾಪುರ ಗ್ರಾಮದ ನಮ್ಮ ಸಮಾಜ ವಿರೂಪಾಪುರ ಗ್ರಾಮದ ರುದ್ರಭೂಮಿ ಬಗ್ಗೆ ಸರ್ವೆ ನಂಬರ್ ಎರಡು ಸ್ಟಾರ್ ಹದಿನಾಲ್ಕು ಗುಂಟೆ ರುದ್ರಭೂಮಿ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡುವುದು ಮತ್ತು ಸಿ ಸಿ ವೆಂಕಟರಮಣ್ ತಂದೆ ಸಿ ವೆಂಕಟೇಶ್ ಇಪ್ಪತ್ತೊಂಬತ್ತನೇ ವಾರ್ಡು ಗಂಗಾವತಿ ಇವರು ಸುಳ್ಳು ಮಾಲಾ ಜಾತಿ ಜಾತಿ ಪ್ರಮಾಣ ಪತ್ರವನ್ನು ನಗರಸಭೆ ಸದಸ್ಯರೆಂದು ಆಯ್ಕೆಯಾದದ್ದನ್ನು ನಮ್ಮ ಸಮಾಜದ ಅನ್ಯಾಯ ಮಾಡಿದ್ದನ್ನು ಸಭೆಯಲ್ಲಿ ಸವಿಸ್ತರವಾಗಿ ಇದು ಹೇಳುವುದು ಮತ್ತು ಮುಂದೆ ಇದರ ಬಗ್ಗೆ ಕೂಲಂಕುಷ ವಿಷಯವಾಗಿ ಈಗಾಗಲೇ ಕೋರ್ಟಿನಲ್ಲಿ ಇದು ಪ್ರಸ್ತಾವನೆ ನಡೆದೈತೆ, ಕೋರ್ಟ್ನಲ್ಲಿ ಹೋಗಿದೆ. ಎಲ್ಲರೂ ನಮ್ಮ ಸದಸ್ಯರು ಕೂಡಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆದದ್ದನ್ನು ಪರಿಗಣಿಸಿ ನಮ್ಮ ಸಮಾಜದ ಎಲ್ಲ ಬೇ ಸೌಲಭ್ಯ, ಸರ್ಕಾರದ ಸೌಲಭ್ಯ ಪಡೆದು ಅವರು ಇದು ಮಾಡ್ ಎಲ್ಲ ಸೌಲಭ್ಯ ಪಡೆದಿದ್ದಾರೆ. ಮತ್ತು ನಮ್ಮ ಸಮಾಜದ ಮತ್ತು ಸರ್ಕಾರಕ್ಕೂ ಸುಳ್ಳು ಟಿ ಸಿಯಲ್ಲಿ ಸಟ್ಟಿ ಬಣಜಿಗಂತ ಇದ್ದದ್ದು ಹತ್ತನೇ ತರಗತಿಯಲ್ಲಿ ಮಾಲದ ತಿದ್ದಿ ತಿದ್ದುಪಡಿ ಮಾಡಿ ಇದು ಮಾಡಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಪ ಕೊಟ್ಟು ತಹಸೀಲ್ದಾರಿಗೆ ನಗರಸಭೆ ಎರಡು ಸಾವಿರದ ಹದಿನೆಂಟರಲ್ಲಿ ನಗರಸಭೆ ಸದಸ್ಯರಂತೂ ಆಯ್ಕೆ ಆಗಿರ್ತಾರೆ, ಅದನ್ನು ರದ್ದುಪಡಿಸಬೇಕು ಮತ್ತು ಅವರ ಮೇಲೆ ಕಾನೂನು ಪ್ರಕಾರ ಕೈಗೊಳ್ಳಬೇಕು ಎಂದು ಈಗಾಗಲೇ ನಗರ ಪೊಲೀಸ್ ಠಾಣೆಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಅದು ವಿಚಾರಣೆ ಹಂತದಲ್ಲಿ ಇದ್ದರಿಂದ ವಿಚಾರಣೆ ಆದ ನಂತರ ನಾವು ಕ್ರಮ ಕೈಗೊಳ್ಳುತ್ತಿಂದ ಅವರು ಸಹ ಹಿಂಬರನ್ನು ಕೊಟ್ಟಿದ್ದಾರೆ. ಅದು ಮುಂದೂ ಈಗ ವಿಚಾರಣೆ ಹಂತದಲ್ಲಿದೆ. ಅದು ಏನೇ ನಾವು ಪ್ರಯತ್ನ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷರಿಗೂ ಎಲ್ಲರಿಗೂ ಹೇಳಿ ಇದರ ಬಗ್ಗೆ ಕೂಲಂಕಷವಾಗಿ ದೀರ್ಘ ಚರ್ಚೆ ಮಾಡಿ ನಮ್ಮ ಸವಲತ್ತುಗಳನ್ನು ಪಡೆದಂಥದ್ದು ವಾಪಸ್ ತೆಗೆದುಕೊಳ್ಬೇಕು. ಅವ್ರ ಮೇಲೆ ಕಾನೂನು ಪ್ರಕಾರ ಮತ್ತು ಕ್ರಿಮಿನಲ್ ಮೊಕದ್ದಮೆ ಹೂಡಿ ಬೇಕೆಂದು ನಾನು ವಿನ್ನವಿಸಿಕೊಳ್ಳುತ್ತೇನೆ. ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಹನ್ನೊಂದು ಗಂಟೆಗೆ ನೆಹರು ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ನೆಹರು ಪಾರ್ಕಿನಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ಪದಾರ್ಥಗಳು, ಸಂಘದ ಎಲ್ಲ ಪದಾರ್ಥಗಳು ಹಾಜರಾಗಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ಅದರಲ್ಲಿ ಟಿ ವೆಂಕಟರಮಣ ತಂದೆ ಟಿ ವೆಂಕಟೇಶ ಇವರು ಆ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು ಮತ್ತು ಆ ಸು ಮಾಲಾದಾಸರೆಂದು ಪ್ರಮಾಣ ಪತ್ರ ಪಡೆದು ನಗರಸಭೆಯ ಸದಸ್ಯರೆಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಆಯ್ಕೆಯಾದ ಆಗಿದ್ದಾರೆ. ಇದು ನಮ್ಮ ಸಮಾಜಕ್ಕೂ ಮೋಸ ಮಾಡಿದ್ದಾರೆ ಮತ್ತು ಸರ್ಕಾರಕ್ಕೂ ಮೋಸ ಮಾಡಿದರೆ ಇದರಿಂದ ನಮ್ಮ ಅದು ಇಪ್ಪತ್ತೊಂಬತ್ತನೇ ವಾರ್ಡು ಮೀಸಲಾತಿ ಕ್ಷೇತ್ರ ಇದ್ದರೂ ಸಹ ಅವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಆಯ್ಕೆಯಾಗಿದ್ದಾರೆ. ಇದರ ಬಗ್ಗೆ ಈಗಾಗಲೇ ನಾವು ಇದು ಮಾಡಿದ್ದೇವೆ. ಎಲ್ಲರೂ ಸಮಾಜದವರು ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿ ಅದರ ಬಗ್ಗೆ ದೀರ್ಘ ಹೋರಾಟ ಮಾಡಿ ಅವರ ಅವ್ರಿಗೆ ಬ ರದ್ದುಪಡಿಸಬೇಕು. ಮತ್ತು ಟಿ ಸಿ ಇಂದ ಅನೇಕ ಅವರ ಕುಟುಂಬದವರು ತೆಗೆದಂಥ ಟಿ ಸಿಯನ್ನು ರದ್ದುಪಡಿಸಬೇಕು. ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಸಾಲ ಸೌಲಭ್ಯ ಪಡೆದಿದ್ದು ಮತ್ತು ಇನ್ನು ಇತರ ಸರ್ಕಾರದಿಂದ ಪಡೆದಿದ್ದನ್ನು ವಾಪಸ್ ಪಡೆದಿದ್ದು ನಮ್ಮ ಅವ್ರ ಮೇಲೆ ಕ್ರಿಮಿನಲ್ ಕೇಸು ಮೊಕದ್ದಮೆ ಹೂಡಿ ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕಳಕಳಿಯಿಂದ ನಾನು ಕೇಳಿ ನಮ್ಮ ಸಮಾಜದ ವತಿಯಿಂದ ಕೇಳಿಕೊಳ್ಳುತ್ತೇನೆ. ಟಿ ಸಿಯಲ್ಲಿ ಶೆಟ್ಟಿ ಬಣಿಗ ದಾಸರೆಂದು ಏಳನೇ ತರಗತಿ ಟಿ ಸಿಯಲ್ಲಿ ಇದೆ. ಎಸ್ ಸಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಹೌದಲ್ಲ ಅಂತ ಕಾಲಮನ್ನು ಹದಿಮೂರರಲ್ಲಿ ಕೇಳಿದಾಗ ಅಲ್ಲಂತ ಕೊಟ್ಟಿದ್ದಾರೆ. ಅದೇ ಸಾಲಿ ವಿವೇಕ ಭಾರತಿ ಹೈಸ್ಕೂಲ್ನಲ್ಲಿ ಹತ್ತನೇ ತರಗತಿ ಪಾಸ್ ಆದ ನಂತರ ಟಿ ಸಿ ತೆಗೆದು ತೆಗೆದುಕೊಂಡು ಬಂದಾಗ ಅದರಲ್ಲಿ ಹನ್ನೆರಡನೇ ಕಾಲಮಿನಲ್ಲಿ ಮಾಲಾದಾಸರಿ ಅಂತ ಇದೆ, ಹದಿಮೂರು ಕಾಲಲ್ಲಿ ಎಸ್ ಸಿ ಹೌದಂದ್ರೆ ಹೌದಂತ ಇದೆ. ಈ ರೀತಿ ತಿದ್ದುಪಡಿ ಮಾಡಿ ತಹಸೀಲ್ದಾರಿಗೆ ಸುಳ್ಳು ಮೋಸ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಟಿ ಸಿಯಿಂದ ಜಾತಿ ಪ್ರಮಾಣ ಪತ್ರ ಪಡೆದು ನಗರಸಭೆ ಸದಸ್ಯರನ್ನು ಆಯ್ಕೆ ಮಾಡಿ ಆಯ್ಕೆ ಇದ್ದಾನೆ. ಅದರ ಸಲುವಾಗಿ ನಾವು ತುಂಬಾ ಹೋರಾಟ ಮಾಡಬೇಕು. ಈಗಾಗಲೇ ಕೋರ್ಟ್ನಲ್ಲಿ ಕೇಸು ನಡೆದಿದೆ. ಎಲ್ಲರೂ ಸಹಕಾರ ಮಾಡಿದರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ. ಮೀಸಲಾತಿ ಸರ್ಕಾರದಿಂದ ಬರೆದಂಥ ಸವಲತ್ತುಗಳನ್ನು ಕಿತ್ತುಕೊಂಡಿದ್ದಾರೆ. ಆದ ಕಾರಣ ಇದು ಅವರ ಮೇಲೆ ಶಿಸ್ತು ಕ್ರಮ ಮೊಕದ್ದಮೆ ಕ್ರಿಮಿನಲ್ ಕೇಸ್ ಮೊಕದ್ದಮೆ ಹೂಡಿ ಟಿ ಸಿ ರದ್ದು ಮಾಡಿ ನಗರಸಭೆಯ ವತಿಯಿಂದ ಆಯ್ಕೆ ಆದನ್ನು ರದ್ದುಪಡಿಸಬೇಕೆಂದು ನಾವು ಕೋರಿಕೊಳ್ಳುತ್ತೇವೆ. ಈ ಹಿಂದೆ ಈ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು ಸರ್ಕಾರದಿಂದ ಅನೇಕ ಸೌಲಭ್ಯ ಪಡೆದಿದ್ದನ್ನು ಸರ್ಕಾರಕ್ಕೆ ವಾಪಸ್ ಕಟ್ಟಬೇಕು. ಮತ್ತು ಅವರ ಕುಟುಂಬದ ಸದಸ್ಯರು ಯಾರ್ಯಾರು ಮಾಲಾದಾಸರಿ ಅಂತ ಪ್ರಮಾಣ ಪತ್ರ ಅವರೆಲ್ಲ ಟಿ ಸಿಯನ್ನು ರದ್ದು ಮಾಡಬೇಕು. ಮತ್ತು ಅವರ ಮೇಲೆ ಕ್ರಿಮಿನಲ್ ಕೇಸ್ ಮೊಕದ್ದಮೆ ಮಾಡಿ ಅವರಿಗೆ ಶಿಕ್ಷೆ ಕ್ರಮ ಕೊಟ್ಟು ಕಾನೂನು ಪ್ರಕಾರ ಮೊಕದ್ದಮೆ ಹೂಡಿ ನ್ಯಾಯ ಒದಗಿಸಿಕೊಡ್ಬೇಕು ನಮಗೆ ಅಂತ ವಿನಂತಿ.
ನಾನು ವೆಂಕಟೇಶ ತಂದೆ ತುಳಜಪ್ಪ, ಇಪ್ಪತ್ತೊಂಬತ್ತನೇ ವಾರ್ಡ್, ಇಪ್ಪತ್ತೆಂಟನೇ ವಾರ್ಡು, ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರ. ನಾನು ಚನ್ನದಾಸರ ಮಾಲದಾಸರ ಆ, ತಾಲೂಕು ಘಟಕದ ಗಂಗಾವತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೇನೆ ಹಾಗೂ ನಿವೃತ್ತಿ ತಹಸೀಲ್ದಾರ್ ಆಗಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.